ರಾಷ್ಟ್ರದ ನಾಯಕರು, ಹಿಂದುಳಿದ ವರ್ಗಗಳ ಧೀಮಂತ ಆರಾಧ್ಯ ದೈವ ಅಂತ ಹೇಳ್ಬೋದು. ಇವತ್ತು ಅವರ ನೂರ ಹತ್ತನೇ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಇ ಒ ಸಾಹೇಬರಾದಂಥ ಸರ್ವೇಶ್ ಅವರೇ, ಬಿ ಸಿ ಎಮ್ ಆಫೀಸರ್ ಅವರೇ, ಸಿರಿಸ್ಸಾರ್ ಅವರೇ, ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು, ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್ಸು ಅಧ್ಯಕ್ಷ ಆದಂಥ ಅಮುನಲ್ ಅವರೇ, ಇನ್ನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮೋಹನ್ ಅವರೇ, ಹಿರಿಯ ವಕೀಲರಾದಂಥ ನಮ್ಮ ಜಯಪ್ಪ ಅವರೇ, ಮುನ್ಸಾಮ್ಗೌಡ್ರೆ, ನಮ್ಮ ಚಲಪತಿ ಅವರೇ, ಶಂಕರ್ ಅವರೇ, ಸುಬ್ರಹ್ಮಣ್ಯ ಅವರೇ, ನಮ್ಮ ದಲಿತ ಮುಖಂಡರಾದಂಥ ಎಲ್ಲ ಮುಖಂಡರು ಬಂದಿದ್ದಾರೆ ಮತ್ತು ನಮ್ಮ ಎಲ್ಲ ಅಫಿಷಿಯಲ್ಸು ಬಂದಿದ್ದಾರೆ, ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಏನಿವತ್ತು ನೂರ ಹತ್ತನೇ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಈ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ದೇವರಾಜ ಅರಸು ಅವರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ಸರ್ಕಾರ. ಏನು ಅವರು ಅರವತ್ತಾರು ವರ್ಷಗಳು ಮಾತ್ರ ಜೀವನ ಮಾಡಿದರು. ಅರವತ್ತಾರು ವರ್ಷಗಳಲ್ಲಿ ಅವರು ಮಾಡಿದಂಥ ಕಾರ್ಯಕ್ರಮಗಳು ಇಡೀ ರಾಜ್ಯದ ಜನತೆ ಇವತ್ತು ನೆನೆಸ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ದಾರೆ. ತಾವೆಲ್ಲ ತಮಗೆಲ್ಲ ಗೊತ್ತಿದೆ, ಉಳುವವನೇ ಭೂ ಒಡೆಯ. ಅದು ಈ ರಾಜ್ಯದ ಜನತೆಗೆ, ಈ ರಾಜ್ಯದ ರೈತರ ಪಾಲಿಗೆ ಅದು ನಮ್ಮ ದಲಿತ ಮುಖಂಡರಾದಂಥ ವಿಜಯಕುಮಾರ್ ಅವರು ಬರ್ತಾ ಇದ್ದಾರೆ, ದಯವಿಟ್ಟು ಬರಬೇಕು. ಎಲ್ಲ ಕಾರ್ಯಕ್ರಮಗಳಿಗೂ ಬರ್ತಾರೆ ವಿಜಯಕುಮಾರ್ ಅವರು. ಇವತ್ತು ಸ್ವಲ್ಪ ಲೇಟಾಗಿದೆ. ಅದೇ ರೀತಿ ಏನು ಅವರ ಏಳು ವರ್ಷಗಳ ಮುಖ್ಯಮಂತ್ರಿ ಅವಧಿಯಲ್ಲಿ ಈ ರಾಜ್ಯ ಕಂಡಂಥ ಅಪರೂಪದ ಕಾರ್ಯಕ್ರಮಗಳನ್ನು ಇವತ್ತು ಎಲ್ಲ ಸಮಾಜಗಳು, ಹಿಂದುಳಿದವರೇ ಅಲ್ಲ, ದಲಿತರು, ಅಲ್ಪಸಂಖ್ಯಾತರು, ಮುಂದುವರೆದ ಜನಾಂಗ, ಸಮಾಜದಲ್ಲಿ ಕೆಳಮಟ್ಟದ ಏನು ಸಮಾಜಗಳಿದ್ದವು ಅದರ ಆರಾಧ್ಯ ನಾಯಕರಾಗಿ ಇವತ್ತು ಅವರೊಮ್ಮಿದ್ದಾರೆ. ಇವತ್ತು ಅವರ ಕಾರ್ಯಕ್ರಮಗಳು ಇವತ್ತು ದೇವರಾಜ ಅರಸು ನಿಗಮದಲ್ಲಿ ಕಟ್ಟೆ ಕಡೆ ಮನುಷ್ಯನಿಗೂ ಸೇರುವಂಥ ಕಾರ್ಯಕ್ರಮಗಳು ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ.
ಅವರ ನೆನಪಿಗಾಗಿ ನಾನು ಹತ್ತು ವರ್ಷ ಹಿಂದೆಯೇ ಲೆಟ್ರ್ ಕೊಟ್ಟಿದ್ದೆ ತಹಸೀಲ್ದಾರ್ಗೆ. ನಮ್ಮ ಸುಬ್ರಹ್ಮಣ್ಯ ತಹಸೀಲ್ದಾರ್ ಸಿರಿಸಾರ್ಗೂ ಹೇಳಿ ಹೇಳಿದ್ದೆ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ. ಅದು ಡಿ ಸಿ ಅವರ ಆರ್ಡರ್ ಮಾಡಿದ್ದಾರೆ. ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಒಂದು ಸೈಟ್ ತಗೊಂಡು ಅಲ್ಲಿ ದೇವರಾಜ ಅರಸು ಭವನ ಕಟ್ಟೋಕ್ಕೆ ಹತ್ತು ವರ್ಷ ಹಿಂದೆಯೇ ಸರ್ಕಾರ ಆದೇಶ ಮಾಡಿತ್ತು. ಆದರೆ ನಮಗೆ ಇದುವರೆಗೂ ನಾವು ಅರ್ಜಿ ಕೊಟ್ಟಿದ್ವಿ, ಇಲ್ಲಿ ಅರ್ಜಿ ಇಲ್ಲೇ ಇದ್ದೋಗಿದೆ. ನಮ್ಮ ತಹಸೀಲ್ದಾರ್ ಮೇಡಮ್ನವ್ರಿಗೂ ಇವತ್ತು ಹೇಳೋಣ ಅಂತ ಬಂದೆ ನಾನು. ಅವರು ಕೆಲವು ಕಾರಣಾಂತರಗಳಿಂದ ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸುಬ್ರಹ್ಮಣ್ಯ ಇದ್ದಾರೆ, ನಮ್ಮ ಸಿರಿಸ್ದಾರರು ಇದ್ದಾರೆ. ದಯವಿಟ್ಟು ಅದರ ಬಗ್ಗೆ ಸ್ವಲ್ಪ ಇನ್ನೊಂದು ದಿವಸನೂ ಬರ್ತೀವಿ ನಾವು. ಇಪ್ಪತ್ತನೇ ತಾರೀಕು ಒಳಗಡೆ ಇನ್ನೊಂದು ದಿವಸ ಮೇಡಮ್ನವ್ರು ಮೀಟ್ ಮಾಡ್ತೀವಿ. ನಮ್ಮ ಸರ್ವೇಶ್ ಅವ್ರ ಗಮನಕ್ಕೂ ಇರಲಿ ಇದು. ಯಾಕೆಂದರೆ ಅಂಥ ಧೀಮಂತ ನಾಯಕರ ಕಾರ್ಯಕ್ರಮಗಳು ನಾನು ನಿನ್ನೆ ಮೊನ್ನೆ ಮೀಟಿಂಗಲ್ಲಿ ರಾಮಲಿಂಗಾರೆಡ್ಡಿ ಅವ್ರ ಚೇಂಬರಲ್ಲೂ ಇದೇನು ಹೇಳಿದೆ, ರೇವಣ್ಣ ಅವ್ರನ್ನ ಕರ್ಕೊಂಡೋಗಿದ್ದೆ. ನಾವು ಕೋಲಾರ್ಗೆ ಕೋಲಾರು ಬಸ್ ಸ್ಟ್ಯಾಂಡನ್ನ ದೇವರಾಜ ಅರಸು ಬಸ್ ನಿಲ್ದಾಣ ಅಂತ ಮಾಡ್ತಾಯಿದ್ದೀವಿ. ದೇವರಾಜ ಅರಸು ಸ್ಟ್ಯಾಚ್ಯೂ ಇಡೋಕ್ಕೆ ಎಂಟಡಿ ವಿಗ್ರಹ ರೆಡಿ ಆಗ್ತಾಯಿದೆ. ಅದನ್ನು ಈ ಇಪ್ಪತ್ತನೇ ತಾರೀಕೆ ಮಾಡಬೇಕು ಅಂತೇಳಿ ಒಂದು ಹದಿನೈದು ದಿವಸದಿಂದ ಹೋರಾಟ ಮಾಡ್ತಾಯಿದ್ದೀನಿ. ಆ ಬೋರ್ಡಲ್ಲಿ ಇಟ್ಟು ಮಾಡಬೇಕಂತೆ ರಾಮಲಿಂಗಾರೆಡ್ಡಿ ಅವ್ರು ದಯವಿಟ್ಟು ಬಿಡಿ, ನನಗೆ ನೆಕ್ಸ್ಟ್ ಬೋರ್ಡಲ್ಲಿ ಮಾಡಿಕೊಡ್ತೀನಿ ಕೊಡ್ರಿ ಅಂತ ಹೇಳಿದ್ರು. ರೇವಣ್ಣ ಅವರು ಬಂದಿದ್ದರು ಅದ್ರ ಜೊತೆಗೆ. ಅದನ್ನು ದೇವರಾಜ ಅರಸು ಬಸ್ ನಿಲ್ದಾಣ ಅಂತ ಮಾಡ್ತಾಯಿದ್ದೀವಿ. ಅಲ್ಲಿ ದೇವರಾಜ ಅರಸು ಬಸ್ ನಿಲ್ದಾಣದಲ್ಲಿ ಎಂಟಡಿ ವಿಗ್ರಹ ಮಾಡ್ತಾಯಿದ್ದೀವಿ. ಯಾಕಂದರೆ ನಾನು ಸ್ಟಾ ರಾಜ್ಯ ಮಟ್ಟದಲ್ಲಿ ಇರೋದ್ರಿಂದ ಅದ್ರ ಕಡೆ ಗಮನ ಕೊಡ್ತಾಯಿದ್ದೀವಿ. ಅದರಿಂದ ಅದೇ ರೀತಿಯಾಗಿ ನನ್ನ ತಾಲೂಕಲ್ಲಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಹತ್ತು ವರ್ಷದಿಂದನೇ ಕಾಗದ ಕೊಟ್ಟಿದ್ದೆ. ನಾನು ಪ್ರೊಸೆಸ್ಸು ಮಾಡ್ತಾಯಿದ್ದೆ, ಸುಬ್ರಹ್ಮಣ್ಯವ್ರಿಗೆ ಮಾತಾಡ್ತಾನೆ ಇದ್ದೆ ಅವಾಗವಾಗ, ಹಣ ಮಾಡ್ತೀವಿ, ಅಲ್ಲಿ ಜಾಗ ಇದೆ ಇಲ್ಲಿ ಜಾಗ ಅಂತ ಹೇಳ್ತಾನೆ ಇದ್ದರು. ಅದರಿಂದ ಈಗ ಮೇಡಮ್ನವರು ಮತ್ತು ಸರ್ವೇಶ್ ಅವ್ರ ಗಮನಕ್ಕೆ ಅದಿರಲಿ ಅಂತ ಹೇಳ್ತಾ, ಯಾಕೆಂದರೆ ಪ್ರತಿ ವರ್ಷ ನಾವು ಇಲ್ಲೇ ಮಾಡ್ತಾಯಿದ್ವಿ. ನಾನು ಇಪ್ಪ ಇಪ್ಪತ್ತು ವರ್ಷ ಆಯಿತು, ನಾನು ತಾಲೂಕು ಪಂಚಾಯತ್ ಇಪ್ಪತ್ತು ವರ್ಷದಿಂದ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಬರ್ತಾಯಿದ್ದೀನಿ ಇಪ್ಪತ್ತು ವರ್ಷದಿಂದ. ಇದು ಈ ಸಲ ಸ್ವಲ್ಪ ಒಂದು ಪಲ್ಲಕ್ಕಿ ಮಾಡಿ ವಿಜಯಕುಮಾರ್, ಒಂದು ಪಲ್ಲಕ್ಕಿ ಮಾಡಿ ದೇವರಾಜ ಅರಸುದು ಟೌನಲ್ಲಿ ಒಂದು ಮೆರವಣಿಗೆ ಮೊದಲು ಇಲ್ಲಿ ಮಾಡೋಣ ಅಂತ, ಈಗ ಹೆಚ್ಚಿನ ರೀತಿಯಲ್ಲಿ ಮಾಡೋದು ಬೇಡ, ಒಂದು ಪಲ್ಲಕ್ಕಿ ಆದರೂ ಮಾಡೋಣ ಈ ಸಲ ಅಂತೇಳಿ ಮೇಡಮ್ನವ್ರಿಗೆ ಹೇಳೋಣ ಅಂತ ಬಂದೆ. ತಾವು ತಾವೆಲ್ಲ ಮೇಡಮ್ನವ್ರಿಗೆ ತಿಳಿಸ್ಬೇಕು ದಯವಿಟ್ಟು. ಒಂದು ಪಲ್ಲಕ್ಕಿ, ದೇವರಾಜ ಅರಸು ಒಂದು ಪಲ್ಲಕ್ಕಿ. ನಾವು ಕೋಲಾರಲ್ಲಿ ಆಮೇಲೆ ಹೋಗ್ತೀವಿ, ಕೋಲಾರಲ್ಲಿ ಚ ಗ್ರ್ಯಾಂಡಾಗಿ ಮಾಡ್ತೀವಿ. ಆದರೆ ಇಲ್ಲಿ ಒಂದು ಪಲ್ಲಕ್ಕಿ ಆದರೂ ಮಾಡೋಣ ಜಯಪ್ಪನವ್ರೆ, ಅಲ್ವಾ?
ಒಳ್ಳೆ ವಾದ್ಯಗೋಷ್ಠಿ, ಪಲ್ಲಕ್ಕಿ ಮತ್ತು ಒಂದಷ್ಟು ಮೆರವಣಿಗೆ ಇರಬೇಕು.
ಹಾಂ, ಹೊದ್ದಾಗಷ್ಟೇ ಪಲ್ಲಕ್ಕಿ ಸಿಂಪಲ್ ಆಗಿರುತ್ತೆ. ಏನು ಅದೇನು ಏನು ಖರ್ಚೇನು ಬರೋಲ್ಲ. ಖರ್ಚೇನಾದ್ರು ಬಂದರೆ ನಾವು ಹಾಕ್ಕೋತೀವಿ ದಯವಿಟ್ಟು. ಅದರಿಂದ ಅದನ್ನು ಮಾಡೋಣ ಈ ಸಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ, ಅದೇ ರೀತಿ ಇವತ್ತು ಇಡೀ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ದೇವರಾಜ ಅರಸು ನಂತರ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ನಾಯಕರಾದಂಥ ಸಿದ್ದರಾಮಣ್ಣವ್ರ ನೇತೃತ್ವದಲ್ಲಿ ಸರ್ಕಾರ ಇವತ್ತು ಪಂಚ ಐದು ಗ್ಯಾರಂಟಿ ಕೊಡುವ ಮುಖಾಂತರ ಏನು ಈ ಹಿಂದುಳಿದ ಜಾತಿಗಳು, ಮುಂದುವರೆದ ಜನಾಂಗದಲ್ಲೂ ಕೂಡ ಬಡ ಸಮಾಜಗಳಿದ್ದಾವೆ, ರೈತರು ಬಡ ಬಡ ರೈತರಿಗೆ ಇವತ್ತು ಈ ಸರ್ಕಾರ ಒಳ್ಳೆಯ ಕಾರ್ಯಕ್ರಮಗಳು ಕೊಡ್ತಾ ಇದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ದೇವರಾಜ ಅರಸು ನಂತರ ಯಾರಾದರೂ ಮುಖ್ಯಮಂತ್ರಿ ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಒಂದು ವಿಶ್ವಾಸ ಇಟ್ಟು ಇವತ್ತು ಹದಿಮೂರರಿಂದ ಹದಿನೆಂಟು ಇರ್ಬೋದು, ಇವತ್ತು ಇಪ್ಪತ್ತ್ಮೂರಿಂದ ಈಗಿನ ಮುಖ್ಯಮಂತ್ರಿಗಳು ದೇವರಾಜ ಅರಸು ಹಾದಿಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.